ತಸೇ ಯೋಗಿನೇ ನಮಃ. ಶ್ರೀ ಗುರು ಉದಯಲಿಂಗಾಯ ಶಟಸ್ಥಲ ಬ್ರಹ್ಮವಾದಿನೇ. ಎತ್ತೆತ್ತ ನೋಡಿದಡತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಪು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ. ಪರಾತ್ಪರ ಪರಸ್ ಪರಶಿವ ಪರಾಶಕ್ತಿಯನ್ನು, ಜಗದಾಚಾರ್ಯರನ್ನು, ಬಸವೇಶ್ವರಾದಿ ಶಿವಶರಣರನ್ನು, ಬಸವಾದಿ ಶಿವಶರಣರ ತರುವಾಯ ಕಲ್ಯಾಣದ ಕಿರಣವಾಗಿ ಬಸವಣ್ಣನ ಭಕ್ತಿ, ಚನ್ನಬಸವಣ್ಣನ ಜ್ಞಾನ, ಅಲ್ಲಮ ಹಾಗೂ ಅಕ್ಕವರ ವೈರಾಗ್ಯ ಗುಣಗಳನ್ನು ಬಾಲ್ಯದಲ್ಲೇ ಅಳವಡಿಸಿಕೊಂಡು ಕಲ್ಯಾಣದ ಕಿರಣವಾಗಿ ಬೆಳೆದು ಶ್ರೀಶೈಲ ಮಹಾಕ್ಷೇತ್ರದಲ್ಲಿ ಅನುಸಂಧಾನಗೈದು ಶಿವಯೋಗಿ ಸಾರ್ವಭೌಮನಾಗಿ ಗುರುಗಳ ಆದೇಶದಂತೆ ಅಖಂಡ ಭಾರತವನ್ನೆಲ್ಲ ಸಂಚರಿಸಿ, ನಮ್ಮ ಆಗಲೇ ಬಾಬು ಹೇಳಿದ್ದ ಶಿಷ್ಯರು ಎಲ್ಲ ಕಡೆನೂ ಅದಾರ. ಅದೆಲ್ಲ ಉದಯಲಿಂಗನ ಮಹಾಶಕ್ತಿ. ನಮಗೆ ಇನ್ನೂ ಎಲ್ಲ ನಾನೇ ಬಂದಮೇಲೆ ನಲವತ್ತೈದು ವರ್ಷ ಭಾಳ ಶೋಧ ತೆಗೆದೆ ಎಲ್ಲ ಕಡೆ. ಮೊದಲು ಅವರೊಂದು ಸ್ವಲ್ಪ ಸ್ವಲ್ಪ ಏನೋ ಅವಾಗೆಲ್ಲ ಶಿಕ್ಷಣದ ಅಭಾವ, ಸ್ವಲ್ಪ ಏನೇನೋ ಸ್ವಲ್ಪ ಸ್ವಲ್ಪ ಬರೆದಿಟ್ಟಿದ್ರು. ಅದ್ರ ಮೇಲೆ ನಾಡಿನ ತುಂಬ ಎಲ್ಲ ಕಡೆ ಸಂಚಾರ ಮಾಡಿ ಆಂಧ್ರದ ಆದ್ವಾನಿ ಒಳಗೆ ಶ್ರೀಮಠದ ಏಳು ಬಾವಿಯರು ಅದು ಪದದೊಳಗೆ ಬಂದತ್ತು, ಏಳು ಬಾವಿಯರಿಗೆ ಅಂತ ಉದಯಲಿಂಗನ ಸುಪ್ರಭಾತದೊಳಗೆ ಬಂದತ್ತು. ಆದ್ವಾನಿ ಒಳಗೆ ಏಳು ಬಾವಿಯವರು ಅಂಥೇಳಿನ ಶಿಷ್ಯರ ಮನೆ ಒಂದು ಐವತ್ತು ಮನೆ ಅದಾವ. ಆಗ ಭಾಳ ನಾಡಿನ ತುಂಬ ಅದಾವ. ಒಂದು ಈಗ ತನ್ನಿಂದ ತಾನೇ ನೋಡ್ರಿ, ನಾವು ಅವಾಗೆಲ್ಲ ಪ್ರಯತ್ನ ಪಟ್ಟು ನಾಗಠಾಣ ಮಠದ ಇತಿಹಾಸ ಭಾಳ ದೊಡ್ಡದೈತಿ ಅಂತ ಪ್ರಯತ್ನ ಮಾಡಿ ಕೆಲವು ಭಾಗ ಮಾಡಿದೆವು. ಎಡಬಿಡದೆ ಕೆಲಸ ಕಾರ್ಯದೊಳಗೆ ಉಳಿದದ್ದು ಎಲ್ಲ ಉಳಿದದ್ದು. ಈಗ ಆ ಶಿಷ್ಯರೆಲ್ಲ ಉಳಿದವರೆಲ್ಲ ತನ್ನಿಂದ ತಾನೇ ಹುಡುಕ್ಯಾಡ್ಕೊತ ಬರಾಕತ್ತಾರೆ. ಇದು ಎಂಥ ಆಶ್ಚರ್ಯ ನೋಡಿ. ಅವರ ಬಂದು ನಾವು ನಮ್ಮ ಮನೆ ಊರುಗೊಳ್ರಿ, ನಮ್ಮ ಮನೆ ಊರುಗೊಳ್ರಿ, ನಮ್ಮ ಮನೆಗೆ ಯಾವಾಗ ಬರ್ತೀರಿ, ಯಾವ ಊರಪ್ಪ, ಹಾಂ ಆಯ್ತಾ, ಭಾಳ ದಿವಸದಿಂದ ಹಳೆ ಯಾದಿ ಒಳಗೆ ನೋಡಿದ್ದೆ ಇಂಥ ಊರಾಗ ಅದಾರಂತ, ನನಗೂ ಏನು ಬರೋಕ್ಕಾಗಿದ್ದಿಲ್ಲ, ಒಳ್ಳೆಯದು ಅಂತ ತಿಳ್ಕೊಂಡು ಹೇಳ್ತಿದ್ದೀವಿ. ಹಾಗೆ ಉದಯಲಿಂಗನ ಶಕ್ತಿ ಅದು ಎಷ್ಟು ಹೇಳಿದ್ರೂ ಕಡಿಮೆನ. ಅಂಥ ಪರಾತ್ಪರ ಉದಯಲಿಂಗೇಶ್ವರನ ಧರ್ಮಕ್ಷೇತ್ರದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಜರುಗಿಕೊಂಡು ಬಂದಿರುವ ದಾನೇಶ್ವರ ಮಹಾಮಾತೆ ಹೇಮರೆಡ್ಡಿ ಮಲ್ಲಮ್ಮನ ಪುರಾಣವನ್ನು ಸುಶ್ರಾವ್ಯವಾಗಿ ನಿಮ್ಮೆಲ್ಲರಿಗೆ ಅನುಭವದ ಮೂಲಕ ತಿಳಿಸ್ತಕ್ಕಂಥ ವೇದಮೂರ್ತಿ ಮುರುಗೇಂದ್ರ ಶಾಸ್ತ್ರಿಗಳವರೇ, ಅವರ ಸಂಗೀತ ಬಳಗವೇ. ಇವತ್ತ ಹೇಳಿದ್ರೆ ನಮ್ಮ ಶಾಸ್ತ್ರಿ ನಮ್ಮ ಗೌಡಗಾಂವ ಶಿವರುದ್ರಯ್ಯನ ಮಗ ಅಂತ ನನಗೆ ಗೊತ್ತಾಯ್ತಿದ್ದಿಲ್ಲ ಒಟ್ಟೆ. ಗೌಡಗಾಂವ ಶಿವರುದ್ರಯ್ಯಗ ನಮ್ಗೆ ಭಾಳ ನಿಕಟ, ಕೇಳಿದ್ರೆ ಹೇಳ್ತಾನೆ ಭಾಳ ಅಂದ್ರೆ ಭಾಳ. ಈಗ ಬಿಜಾಪುರದೊಳಗೆ ಭಾಳ ಸಲ ಕಾರ್ಯಕ್ರಮ ಮಾಡ್ಯಾರ, ಇವನ್ಕಿಂತ ಧ್ವನಿ ಅವ್ನು ಭಾಳ, ಅದೇನು ಮೈಕನ್ನು ಬೇಕಾಗ್ತಿದ್ದಿಲ್ಲ, ಅಷ್ಟು ಅದ್ಭುತ ಕಂಠ, ಭಾಳ ರೂಢಿ, ಭಾಳ ಆತ್ಮೀಯತೆ. ಮುಂದೆ ನಾವು ಪ್ರಪ್ರಥಮವಾಗಿ ಬಿಜಾಪುರದ ಶಿವಾನುಭವ ಮಂಟಪದೊಳಗೆ ಪುರಾಣ ಪ್ರ ಪರಂಪರೆಯನ್ನು ಪ್ರಾರಂಭ ಮಾಡಿದ್ದೆ ಎಂಬತ್ತಾರೊಳಗೆ ನಾನೇ ಅಲ್ಲಿ ಶಿವಾನುಭವ. ಅಲ್ಲಿಂದ ಮುಂದೆ ಪುರಾಣ ಪ್ರಾರಂಭ ಆಯ್ತು. ಸಣ್ಣ ಶ್ರೀಗಳ ಜೊತೆ ಇವರಪ್ಪ ಪ್ರತಿ ಸಲ ಎಲ್ಲ ಕಾರ್ಯಕ್ರಮಕ್ಕೆ ನಾ ಇದ್ದವನೇ. ಸಿದ್ದೇಶ್ವರ ಹಾಗೆ ಬಂದ ಬಿಟ್ಟತ್ತ ನಲ್ವತ್ತು ವರ್ಷ. ಹೀಗಾಗಿ ಎಡಬಿಡದೆ ಎಲ್ಲ ಕಾರ್ಯಕ್ರಮಗಳು ಪ್ರತಿ ಸಲ ಹೋಗ್ತಿದ್ವಿ. ಅವಾಗ ಶಿವರುದ್ರೆಯಿಂದ ಭಾಳ ಏನಪ್ಪ ಅದ್ಭುತ ಹಾಡ್ತಿ ಮಾರಾಯ, ನಿನ್ನ ಧ್ವನಿ ಕೇಳಿದ್ರೆ ಭಾಳ ಅದ್ಭುತ ಕಂಠಶ್ರೀ ಅವನು. ಅವನ ಮಗ ಅಂತನೂ ನನಗೆ ಇನ್ನಾದರೂ ಗೊತ್ತಾಗಿಲ್ಲ. ಆಗ ಮತ್ತೆ ಮತ್ತೆ ಅಲ್ಲೆಲ್ಲ ಐಗಳು ಭಾಳ ಅದಾರ ಅಂತ ಕೇಳಿದ್ದೆ ನಾ.
ಆ ಆ ಶಿವರುದ್ರ ಚಿರಂಜೀವ ಅಂತ ಅನ್ನೋದು ಭಾಳ ಸಂತೋಷ. ನಮ್ಮ ಅದೇ ರೀತಿಯಾಗಿ ತಬಲಾ ಸಾಥ್ ನೀಡ್ತಕ್ಕಂಥ ಏನು ಹೆಸರು ಹೇಳಿದ್ರು ಆಳಂದವರೇ, ನಮ್ಮ ಪರಮಾನಂದ ಪೂಜಾರಿ ಅವರೇ, ಇವತ್ತಿನ ಪ್ರಸಾದ ಸೇವೆ ಮಾಡಿರ್ತಕ್ಕಂಥ ನಮ್ಮ ಮಾಜಿ ಡ್ರೈವರ್ ಅಂದರೆ ಆದರೆ ಅದು ಎಷ್ಟು ವೈಶಿಷ್ಟ್ಯ ನೋಡ್ರಿ. ಪ್ರತಿಯೊಂದು ವಿಚಾರ ಎಲ್ಲ ಇಲ್ಲಿ ಎಷ್ಟು ಅದ್ಭುತದಾವ ಅಂತಂದ್ರೆ, ನಾ ಏನು ನಮ್ಮದು ಅತಿಶಯೋಕ್ತಿ ಅಂತ ನಾವು ಒಟ್ಟ ಹೇಳಂಗಿಲ್ಲ, ಇದ್ದದ್ದು ವಾಸ್ತವ ಸತ್ಯನೇ. ನಾ ಇವತ್ತೂ ನಲವತ್ತ ಎರಡು ವರ್ಷ ನಲವತ್ತು ವರ್ಷ ಆತು ಗಾಡಿ ಒಂದು ಐದಾರು ಗಾಡಿ, ಒಂದಗಣ ಒಂದು ಒಂದಗಣ ಹೆಚ್ಚು ಕಡಿಮೆ ನಾಲ್ಕೈದು ವರ್ಷ ಒಂದು ಗಾಡಿ ಚೇಂಜ್ ಮಾಡ್ತೀವಿ. ಈಗ ಶಿಷ್ಯನ ಕಾರ್ ತಂದನ ಅವನ ಕಾರ್ನಾಗ ಹೋಗ್ತೀವಿ ಆ ಮತ್ತೆ ಬೇರೆ. ಇಷ್ಟು ನಲವತ್ತು ವರ್ಷ ಆದ್ರೂ ನಾವು ಕಾರ್ ಗಾಡಿ ಅಡ್ಡಾಡಿದ್ರೆ ಒಂದು ಊರಿಗೆ ಒಂದು ಕಾರ್ಯಕ್ರಮಕ್ಕೂ ನಾ ಎಂದೂ ಗಾಡಿ ಹೊಡ್ಕೊಂಡು ನಾನಾಗಿ ಎಂದೂ ಹೋಗಿಲ್ಲ. ಇದು ದೊಡ್ಡ ರೆಕಾರ್ಡ್. ಇವತ್ತು ನಾ ಭಾಳ ಜನ ಸ್ವಾಮಿಗಳು ನೋಡ್ತೇನೆ, ನಾವು ಹೋಗಿರ್ತೀವಿ ಅವ್ರ ಕಾರ್ಯಕ್ರಮಕ್ಕೆಲ್ಲ ಅವರೇ ಸ್ವತಃ ಗಾಡಿ ಹೊಡ್ಕೊಂಡು ಬರ್ತಾರೆ. ನಾ ಯಾಕೆ ನೀವು ಗಾಡಿ ಹೊಡ್ಕೊಂಡು ಬಂದ್ರೆ ನಮಗೆ ಅಷ್ಟು ಇದನ್ನು ಇರಂಗಿಲ್ಲ, ಗಾಡಿ ಡ್ರೈವರ್ ಇರಲಿ ಡ್ರೈವರ್ ಒಟ್ಟ ಶಿವರ್. ನಾ ಇಷ್ಟು ಸಂತೋಷದ ಮಾತು ಹೇಳ್ತೀನಿ, ನನ್ನ ಕೈಯೊಳಗೆ ಒಂದು ಇಪ್ಪತ್ತು ಮೂವತ್ತು ಜನ ಡ್ರೈವರ್ ಹೋಗ್ಯಾರ, ಅದ್ರೊಳಗೆ ಏಳೆಂಟು ಮಂದಿ ಎಲ್ಲ ಗೌರ್ಮೆಂಟ್ ನೌಕರಿಗೆ ಹೋಗ್ಯಾರ. ಸರಿ, ಜನವಾಡ ತಿಪ್ಪಣ್ಣ ಜನವಾಡ ತಿಪ್ಪಣ್ಣ ಎರಡು ಮೂರು ವರ್ಷ ನಮ್ಮಲ್ಲಿ ಡ್ರೈವಿಂಗ್ ಮಾಡ್ಯಾನ. ಇನ್ನೂ ಮೂರು ನಾಲ್ಕು ಮಂದಿ ಅದಾರ, ಅವರೆಲ್ಲ ನೌಕರಿ ಹೋಗ್ಯಾರ. ಆಮೇಲೆ ಹಳ್ಳಿ ಬಸ್ಸನ್ನು ಹಿಡ್ಕೊಂಡು ಎಲ್ಲ ನಮ್ಮ ಕೈಯನ್ ಡ್ರೈವರ್ಗಳು ರೀ. ನಮ್ಮ ಹುಂಚಾಳ ಬಸ್ಸು ಆದರೂ ಏಳೆಂಟು ವರ್ಷ ಇಲ್ಲಿ ನನ್ನ ಗಾಡಿ ಡ್ರೈವಿಂಗ್ ಮಾಡ್ದವನ. ಈಗಂತೂ ಮಾದೇವ್ ಆಗಿದೆ ಎಕ್ಸ್ಪರ್ಟ್ ಸೀಟ್ ಸಿಕ್ಕನ, ಈಗ ಭಾಳ ನಿಶ್ಚಿಂತೆಗೂ. ಅವಾಗೆಲ್ಲ ರೂಟ್ಗಳು ಮತ್ತು ನಾ ಆಲ್ ಇಂಡಿಯಾ ಎಲ್ಲ ಭಾಳಷ್ಟು ಅಡ್ಡಾಡಿದ್ ಬಿಡ್ರಿ, ಏಳೆಂಟು ಸಲ ಇಡೀ ಹಿಂದೂಸ್ತಾನ್ ತುಂಬ ಎಲ್ಲ ರೌಂಡ್ ಹಾಕಿ ವಯಸ್ಸಿನಾಗ. ಅವಾಗೆಲ್ಲ ಡ್ರೈವರ್ಗಳಿಗೆ ಕುಂತ ಡೈರೆಕ್ಷನ್ ಹೇಳ್ಬೇಕಾಕೈತಿ. ಈಗ ವಯಸ್ಸಾಗೈತಿ, ನಮಗೂ ತರ್ಕಜ್ಞಾನ ಕಡಿಮೆ ಆಗೈತಿ, ಆದ್ರೆ ನಮ್ಮ ಡ್ರೈವರ್ ಇಂಥ ಸಿಕ್ಕನ ಏನೂ ಹೇಳೋದ ಬೇಕಾಗಿಲ್ಲ, ಎಲ್ಲ ಹಂಗಾಗ್ಬಿಡ್ತದೆ. ಹಾಗೆ ನಮ್ಮ ಮಾಜಿ ಡ್ರೈವರ್ ಯಾರು ಬಸವರಾಜ್ ಹುಣಶಾಳ್ ಭಾಳ ಕಷ್ಟದೊಳಗೆ ನಮ್ಮ ಇವ್ರು ಹೇಳ್ದಂಗೆ ಬಾಬು ಹೇಳ್ದಂಗೆ ಅದು ಉದಯಲಿಂಗನ ಆಶೀರ್ವಾದ ಆಯ್ತು. ಈಗ ಬೆಂಗಳೂರಿಗೆ ಹೋದ ಹೋತನ್ರಿ ಅಂತಂದ, ಆಗಲಿ ಮಕ್ಕಳಿಬ್ಬರು ಅಲ್ಲೇ ಅದಾರ, ನೀನು ಹೋದಿ ಅಂದ್ರೆ ಏನಾರು ಉದ್ಯೋಗ ಆಕೈತಿ ಹೋಗಪ್ಪ ಅಂತ ಸಂತೋಷದಿಂದ ಕಳಿಸಿವಿ. ಯಾರೇ ಡ್ರೈವರ್ಗಳು ಬಿಡ್ತಾರಂತಂದ್ರೆ ಅಸಮಾಧಾನ ಮಾಡಿದ್ವಿ, ಅಸಮಾಧಾನ ಇರಲಾರ್ದ ಪ್ರೀತಿಯಿಂದ ಸಂತೋಷದಿಂದ ಕಳಿಸಿವಿ. ಅದಕ್ಕೆ ಡ್ರೈವರ್ಗಳು ಕೊರತೆನೇ ಆಗಿಲ್ಲ ನೋಡ್ರಿ ಅಷ್ಟೇ ನಾವು. ಹಾಗೆ ಅವನಿಗೆ ಒಂದಿಷ್ಟು ಆಗೈತಿ. ಇನ್ನೊಂದು ಸಂಕಲ್ಪ ಐತಿ, ಅವ್ರ ಮಕ್ ಮಕ್ಕಳ ಲಗ್ನ ಮಾಡ್ಬೇಕಂತಾನ. ಉದಯಲಿಂಗನ ಆಶೀರ್ವಾದ ಅವಂಗೂ ಆಗಲಿ ಅಂತ ಸೂಚನೆ ಕೊಟ್ಟು ಯಾವತ್ತಿರೋ ತಾಯಂದ್ರೆ, ಇವತ್ತಿನ ಪುರಾಣದೊಳಗೆ ನಮ್ಮ ಶಾಸ್ತ್ರಿ ಒಂದು ವಿಚಾರ ಹೇಳಿದ, ಸಮಯ ಆಗೈತಿ. ಹೇಳೋ ವಿಷಯ ಎಲ್ಲ ಅವ ಹೇಳಿದ್ರ ಮಾಲ ಹೇಳಕ್ಕೆ ಹೋದ್ರೆ ಒಂದು ಗಂಟೆ ಬೇಕು ನನಗೆ ಬರೇ. ಷಣ್ಮುಖ ಕಾರ್ತಿಕನ ಬಗ್ಗೆ ಒಂದು ದೃಷ್ಟಾಂತ ಭಾಳ ಸುಂದರವಾಗಿ ಶ್ರೀಶೈಲದ ಹಿನ್ನೆಲೆ ಇತಿಹಾಸ ಬಂತು. ಅವಾಗ ಒಂದು ಮಾತು ಭಾಳ ಸುಂದರವಾಗಿ ಹೇಳಿದೆ, ನಾನು ಅಲ್ಲೇ ಕೇಳ್ತಿದ್ದೆ. ಇಲ್ಲಿದ್ದರೂ ಸಹಿತ ನಮ್ಮ ಹೆಣ್ಮಕ್ಳು ಸೋಮವಾರ ಅಲ್ಲಿ ಹಾಡ್ತಿದ್ರು ಅಂತಂದ್ರೆ ಒಂದು ಅಕ್ಷರ ಅವ್ರು ಇದನ್ನ ಆತಂದ್ರೆ ನಾ ಎಲ್ಲೇ ಇಲ್ರಿ ಈ ಮಠದ ಏರಿಯಾದಾಗ, ಹಾಂ ಇಲ್ಲಿ ಹೋಗತ್ ನೋಡಂತ ಮರುದಿನ ಹೇಳ್ಬಿಟ್ಟಿರ್ತಾನೆ ಅವ್ರಿಗೆ. ಅಂದ್ರೆ ಲಕ್ಷ ಎಲ್ಲ ಆ ಕಡೆ ಇರ್ತೈತೆ, ಸಂಗೀತ ಇರಲಿ ಪ್ರವಚನ ಇರಲಿ. ಅವಾಗ ನಮ್ಮ ಶಾಸ್ತ್ರಿ ಅಲ್ಲಿ ಇದ್ದಾಗ ಹೇಳ್ದ, ಅವು ಷಣ್ಮುಖ ತಾಯಿಗೆ ಏನೋ ಒಂದು ಮಾತು ಹೇಳ್ದ, ನನ್ನಂಥ ಹೆಣ್ಣು ತೆಗೆ ತೆಗೆದು ನೀನು ಲಗ್ನ ಮಾಡ್ತೀನಿ ಅಂತ. ಭಾಳ ಒಳ್ಳೆಯ ಮಾತು. ಅವಾಗ ಒಂದತ್ತ ನಿನ್ನಂಥ ಹೆಣ್ಣಂದ್ರೆ ಇಂಥ ಮತ್ತು ನಾ ಲಗ್ನ ಹೆಂಗೆ ಆಗ್ಬೇಕು ಅಂತ ಕೇಳ್ದ ಅವ. ಯಾಕೋ ಅಂತಂದ್ರೆ, ನಿನ್ನಂಥ ಹೆಣ್ಣು ಅಂತಂದ್ರೆ ನೀ ತಾಯಿ, ತಾಯಿನ ಎಂದೂ ಯಾವ ಕಾಲಕ್ಕೂ ಲಗ್ನ ಆಗೋಲ್ಲ, ನಾ ಲಗ್ನ ಆಗ್ಲಾರ್ದ ಬ್ರಹ್ಮಚಾರಿ ಆಗವ ಅಂತ ಕೇಳಿರ್ತಾನೆ. ಅಷ್ಟು ಅದ್ಭುತ ಮಾತು ನೋಡ್ರಿ. ಅದಕ್ಕೆ ಆಜನ್ಮ ಬ್ರಹ್ಮಚಾರಿಯಾಗಿ ಉಳ್ದ. ಇದ್ರ ಬಗ್ಗೆನ ಇನ್ನೊಂದು ಸಣ್ಣ ಉದಾಹರಣೆ ಹೇಳಿ ಮುಗಿಸ್ತೇನೆ ಆ ವಿಚಾರ. ಒಂದು ಸಲ ಹದಿನೆಂಟು ಇಪ್ಪತ್ತು ವರ್ಷದವ ಆಗಿದ್ದ, ಒಂದು ಬೆಕ್ಕಿನ ಮರಿ ಇತ್ತಂತ ಅವನ ಹತ್ರ. ಆ ಬೆಕ್ಕಿನ ಮರಿ ಕೂಡ ಆಟ ಆಡ್ತಿದ್ದ. ಅಂದ್ರೆ ಸುಮ್ಮ ಅದು ಬಂದು ಕೂತಾರೆ ತೊಡಿ ಮೇಲೆ ಕುಂಡಿರ್ತಾವಲ್ರಿ. ಈಗ ನಿಮ್ಮ ಮನ್ಯಾಗ ಬೆಕ್ಕ ಸಾಕಿದ ಕೂಡಲೇ ಮಕ್ಕೊಂಡ್ ಕೂಡಲೇ ಅವು ಬಂದು ಮಗ್ಲಾಗ ಮಲಗಿರ್ತಾವೆ. ಭಾಳ ರೂಢ ಆಯ್ತು ಅಂದ್ರೆ ಬಂದು ತೊಡಿ ಮೇಲೆ ಕುಂಡಿರ್ತಾವೆ. ಅವನು ಅದು ಭಾಳ ರೂಢ ಇತ್ತು. ಬೆಕ್ಕ ತೊಗೊಂಡು ಹೆಣ್ಣು ಮರಿ ಇತ್ತದು, ಸಣ್ಣ ಹೆಚ್ಚು ಕಡಿಮೆ, ಭಾಳ ಪ್ರೀತಿ ಮಾಡ್ತಿದ್ದ. ಅದು ಅವಂಗ ಅಷ್ಟೇ ಇದನ್ನು ಮಾಡಿ ಅದು ಆಟ ಆಡ್ಸ್ಕೋತ ಕೈಯಾಗ ಹಿಡ್ದಿದ್ದದು. ಅವು ಬೆಕ್ಕಂದ್ರೆ ಮತ್ತು ಪಾಪ ಇದನ್ನ ಇರ್ತಾವಲ್ಲ, ಆಟ ಆಡ್ಕೋತ ಆಡ್ಕೋತ ಅದು ಹಿಂಗೆ ಇದನ್ನು ಮಾಡ್ತವೆ. ಅವನ ಮುಖದ ಕಡೆ ಹಿಂಗೆ ಉಗುರು ಹಿಂಗೆ ಎಳಿತಾವೆ ನೋಡ್ರಿ ಅವು. ಕಾಲು ಹಿಂಗೆ ಕೈ ಹಿಂಗೆ ಮಾಡ್ತಾವೆ. ಕೈ ಮಾಡಿದ ಕೂಡ ಅದು ಉಗುರು ಬಂದು ಅವ್ನ ಮಾರಿ ಮೇಲೆ ಚೂರ್ದಂಗೆ ಚೂರಿದ ಕೂಡಲೇ ಮತ್ತು ಮಾ ರಕ್ತ ಆಗ ಬರೋದಿಲ್ಲ. ಅವಾಗ ಸಿಟ್ಟಿಗೆ ಎದ್ದು ಏನು ಮಾಡ್ದ, ನನಗೆ ಚೂರಿದೀನಿ ಅಂತ ತಿಳ್ಕೊಂಡು ವಯಸ್ಸಿನಾಗಿದ್ದರು ಸಹಿತ ಸಿಟ್ಟು ಬಂತು ಅವಾಗ. ಅದಕ್ಕೆ ಅದಕ್ಕೆ ಏನು ಮಾಡ್ದ, ಅದ್ರ ಗಲ್ಲಿಗೆ ಚೂರಿ ಬಿಟ್ಟ. ಯಾವ್ದ ಹೆಣ್ಣು ಬೆಕ್ಕಿನ ಮರಿ ಚೂರಿ ಅದು ಕೊಯ್ ಕೊಯ್ ಮಾಡ್ಕೋತ ಹೋಗ್ಬಿಡ್ತು ಒಳಗೆ. ಅದು ಹೋದ ಕೂಡಲೇ ಇವ ಆಮೇಲೆ ಹೊಟ್ಟೆ ಹಸಿವಾಗಿತ್ತು, ಒಳಗೆ ಹೋದ. ಎಲ್ಲಿ ಅವನ ಹತ್ರ ಹೋದ. ಅವ ಏನಪ್ಪ ಬಂದು ಅಂದು ಊಟ ಮಾಡಿದ್ರು. ಹಂಗೆ ಕೂಡ್ರತ್ತಂದು ಕುಂತ ಕೂಡಲೇ ಅವನ ಮುಖ ಏನು ನೋಡ್ತಾಳಂತ ನೋಡ್ದ. ಅವನ ಮುಖ ನೋಡಿದ್ರೆ ಅವನ ಮುಖದ ಮ್ಯಾಲ ಇವೇನು ಚೂರಿದ್ಲ ಹಿಂಗೆ ಏಕಟೆ ಗೆರೆ ಬಿದ್ದಿತ್ತ, ರಕ್ತ ಬರಾಕತ್ತಿತ್ತ ಅವಾಗ. ಆಗ ಅವಂದ, ಯವ್ವ ಮತ್ತು ನಿನಗೇನಾತು, ಈ ಮುಖದ ಮೇಲೆಲ್ಲ ಹಿಂಗೆ ರಕ್ತ ಬರಾಕತ್ತೈತಿ, ಚೂರ್ದಂಗೆ ಆಗೈತಿ ಅಂತ ಕೇಳ್ದಂತವ. ಅವನಿಗೆ ಅವ್ನು ಹೇಳಿದ ವಿಚಾರಕ್ಕೆ ಸಮ ಸಮಂಜಸ ಉದಾಹರಣೆ. ಆವಾಗ ಈಗ ಪಾರ್ವತಿ ಹೇಳಿದಳು, ಮತ್ತು ನೀನ ಚೂರಿಲ್ಲ ಅಂತಂದ. ನೋಡ್ರಿ ಎಷ್ಟು ಅರ್ಥ ಐತೆ ಅದ್ರೊಳಗೆ. ನೀನ ಚೂರಿಲ್ಲ, ಅದಕ್ಕೆ ಇಟ್ಟು ರಕ್ತ ಬರಾಕತ್ತೈತಿ ನೋಡಿ ನನ್ನ ಮುಖದ ಮೇಲೆ. ನಾ ಯಾವಾಗ ನಿನಗೆ ಚೂರೀನಿ ಅಂತಂದು. ಚೂರಿನಂದ್ರೆ ಗೊತ್ತಾಗತ್ತಲ್ಲ, ಹಿಂಗೆ ಕೆರೆದ ಕೂಡಲೇ ಚೂರ್ದು ಅಂತ ಅಂತೀವಲ್ಲ, ಅದಕ್ಕೆ ನಾ ಯಾವಾಗ ಏನು ಮಾಡೀನಿ ಯಾವ ಅಂತಂದು. ಅಂತ ಅಲ್ಲಿ ಹೊರಗೆ ಕೂತು ಏನು ಮಾಡಿದೆ, ಆ ಬೆಕ್ಕಿ ಚೂರಿದಿಲ್ಲ. ಮತ್ತು ಆ ಬೆಕ್ಕಿ ಚೂರಿದ್ ಬೇರೆ ಯಾರಿಗಾರ ಹಾಕತ್ತಾನೆ. ಜಗತ್ತಿನ ಎಲ್ಲ ಜೀವರಾಶಿಗಳಲ್ಲಿ, ಎಲ್ಲ ಜೀವ ಜಂತುಗಳಲ್ಲಿ, ಎಲ್ಲ ಹೆಣ್ಣಿನ ಅಂಶದೊಳಗೆ ನಾನು ಅದನ್ನು, ಅದಕ್ಕೆ ಆ ಬೆಕ್ಕಿ ಚೂರಿದ್ರೆ ನಾನೇ ಚೂರಕ್ಕೆ. ಆವಾಗ ಅವಂದತ್ತ, ಯಾವಾಗ ನೀ ಹೆಣ್ಣಿನ ಅಂಶದೊಳಗೆ ನೀನ ಅದಿಯ ತಂದೆಯೋ, ನಾ ಇನ್ಯಾವ ಕಾಲಕ್ಕೂ ಲಗ್ನನೇ ಆಗಂಗಿಲ್ಲ ಅಂತ ಪ್ರತಿಜ್ಞೆ ಮಾಡ್ದ ಅಂತಲೂ ಬರ್ತೈತೆ ಉದಾಹರಣೆ. ಆಗ ಹೆಣ್ಣು ಮಕ್ಕಳು ಅಂತಂದ್ರೆ ಸಾಕ್ಷಾತ್ ಭಗವತಿ ಸ್ವರೂಪ. ಅವ್ರನ್ನೇನು ಸಾಮಾನ್ಯ ಅಂತ ತಿಳ್ಕೊಳ್ಳೋ, ನಾವು ಹೆಣ್ಮಕ್ಳ ಬಗ್ಗೆ ಭಾಳ ಕಾಳಜಿ ಮಾಡ್ತೀವಿ ಅಂತೀವಿ, ಬೇರೆ ಅರ್ಥದೊಳಗೆ ಏನಿಲ್ಲ ಅದ್ರೊಳಗೆ. ಏನು ನಿಮ್ಮನ್ನೇನು ಕಡಿಮೆ ಅಂತ ಅರ್ಥ ಇಲ್ಲ, ಅವ್ರೇನು ಭಾಳ ಇದನ್ನಂತಿಲ್ಲ. ಅದ್ರೊಳಗೆ ಒಂದು ತತ್ವ ಐತೆ ಅದ್ರೊಳಗೆ.
ಆದಿಶಕ್ತಿ ಸ್ವರೂಪ ಅಂತಂದು ಭಾವನೆ ಮೂಡ್ತಂದ್ರೆ ಸಣ್ಣ ಹೆಣ್ಣು ಮಗುನೂ ಅಷ್ಟೇ, ತೊಂಬತ್ತು ವರ್ಷ ಅಜ್ಜಿನೂ ಅಷ್ಟೇ, ಅವರೆಲ್ಲ ಜಗಜ್ಜನನಿ ಭಗವತಿ ಸ್ವರೂಪ ಕಾಣ್ತಾರೆ. ಅದಕ್ಕೆ ಹೆಣ್ಮಕ್ಳ ಮೇಲೆ ಅಷ್ಟು ಒಂಥರ ಅದು ಬರ್ಬೇಕಾದ್ರೆ ಒಂದು ಕಾರಣ ಆಗೈತೆ. ನಾ ಬಿಜಾಪುರದ ಶಿವಾನ ಮಂಟಪದಾಗ ಎಂಬತ್ತಾರನೇ ಇಸ್ವಿ ಪುರಾಣ ಹೇಳಿದ ಮೇಲೆ ಎಲ್ಲ ಹೆಣ್ಮಕ್ಳು ಹೀಗೆ ಬಳಗ, ಅವಾಗೆಲ್ಲ ಸಣ್ಣ ವಯಸ್ಸ ಭಾಳ ಅಗದಿ ಊರನ್ನ ಹೆಣ್ಮಕ್ಳೆಲ್ಲ ಇವತ್ತಿಗೂ ಅದಾರ ಬಿಡ್ರಿ ಹೆಣ್ಮಕ್ಳು ಅಂತಾರ ಅಂತ ನಾವು ಅವ್ರನ್ನ ಅಷ್ಟೇ ಗೌರವದಿಂದ ಪಾಲಿಸೀವಿ, ತಾಯಿದಾರಂತ ನಡೆದ್ವಿ. ಅವರು ನಮ್ಮನ್ನು ತಂದೆಗಿಂತ ಹೆಚ್ಚು ಅಥವಾ ಮಗನಕ್ಕಿಂತ ಹೆಚ್ಚು ಮಾಡ್ಯಾರ ಅವರು. ಅಲ್ಲಿ ಬಿಜಾಪುರದಲ್ಲಿ ಹೆಣ್ಮಕ್ಳೆಲ್ಲ, ಅಪ್ಪ ನೀ ಪುರಾಣ ನೀ ಹೇಳಿದೆಲ್ಲ ಹೆಣ್ಮಕ್ಳು ಭಾಳ ಮನ್ಸಿಗೆ ಬಂದೈತಿ, ಅಕ್ಕಮದೇವಿ ಗುಡಿಯೊಳಗೆ ಅಕ್ಕನ ಬಳಗದವ್ರು ಅಲ್ಲಿ ವರ್ಷ ನವರಾತ್ರಿ ಒಳಗೆ ದೇವಿ ಪುರಾಣ ನಡಿತೈತಿ, ನೀನೇ ಬರ್ಬೇಕು ನೋಡಿಯಪ್ಪ ಅಂತ ಅವರೆಲ್ಲ ಹೆಣ್ಮಕ್ಳು ಬಂದು ಮತ್ತು ತಾಯಿದಾರು ಹೇಳ್ತಾರಂತ ತಿಳ್ಕೊಂಡು ದೇವಿ ಪುರಾಣಕ್ಕೆ ಹೋದೆ. ಒಂಬತ್ತು ದಿವ್ಸ ದೇವಿ ಪುರಾಣ ಹೇಳಿದೆ. ಅವರೆಲ್ಲ ಮತ್ತು ಅಷ್ಟೇ ಭಕ್ತಿ ಪ್ರೀತಿ ಅಂತಃಕರಣ ಇದನ್ನು ಯಪ್ಪ ಇನ್ನು ನೀನೇ ಬರ್ಬೇಕಂದ್ರು. ಆಗ ಒಂಬತ್ತು ವರ್ಷ ದೇವಿ ಪುರಾಣ ಹೇಳಿದೆ. ಅದು ಒಂಬತ್ತು ವರ್ಷ ಆದ ಕೂಡಲೇ ಮುಂದೆ ನಾನೇ ಬೇಡವ ಸಾಕು, ಒಂಬತ್ತು ವರ್ಷ ಆತು ಇಷ್ಟು ಪುರಾಣ ಯಾರೂ ಎಲ್ಲಿ ಹೇಳಂಗಿಲ್ಲ. ಇಲ್ಲಪ್ಪ ನೀನ ಇಪ್ಪತ್ತೈದು ವರ್ಷ ಹೇಳಿದ್ರು ನೀನ ಬರ್ಬೇಕಂದ್ರು ಬೇಡ, ನನ್ನ ಅನ್ವಯ ತತ್ವಕ್ಕೆ ಅನ್ವಯ ನವಲಿಂಗ ಸಾಹಿತ್ಯ ಒಂಬತ್ತು ಚಕ್ರಗಳು ಒಂಬತ್ತು ಅವೆಲ್ಲ ಮತ್ತು ಅದ ಅದು ಒಂದೊಂದು ಪರಿಣಾಮದಿಂದ ಒಂದೊಂದು ಯೋಗದ ಸ್ವರೂಪನೂ ತಿಳಿತೈತಿ. ಆ ದೇವಿ ಪುರಾಣ ಎಲ್ಲ ಯೋಗದ್ದೈತಿ. ಅದಕ್ಕೆ ಅದು ಏನು ತಿಳಿಬೇಕು, ದೇಹದ ದೇವಿ ಪುರಾಣ ದೇಹದ ಪುರಾಣ ಎಲ್ಲ ನನಗೆ ಅರ್ಥ ಆಗಿತ್ವ ಸಾಕು ಅಂತ ಬಿಟ್ಟೆ. ಆವತ್ತು ಅದು ಒಂಬತ್ತು ವರ್ಷ ಹೇಳಿದ ದೇವಿ ಪುರಾಣದ ಪ್ರಭಾವ ಇವತ್ತಿಗೂ ತೊಂಬತ್ತು ವರ್ಷ ಅಜ್ಜಿನೂ ಆ ಭಗವತಿ ಸ್ವರೂಪ ಕಾಣ್ತೀವಿ ನಾವು. ಆಗ ಅದಕ್ಕೆಲ್ಲ ಈ ಉದಾಹರಣೆಗಳ ದೃಷ್ಟಾಂತಗಳಿವೆಲ್ಲ. ಆ ತಾಯಿ ಅವತ್ತು ಪಾರ್ವತಿ ಅಂದಳ, ಜಗತ್ತಿನ ಎಲ್ಲ ಹೆಣ್ಣಿನೊಳಗೆ ನನ್ನ ಅಂಶ ಐತಿ ಅಂತ ಹೇಳಿದ್ರೆ ಅವ ಹೆಣ್ಣಿನೊಳಗೂ ಐತಿ ಗಂಡಿನೊಳಗೂ ಐತಿ, ಈ ಶರೀರದೊಳಗಿರೋ ಶಕ್ತಿ ಎಲ್ಲ ಆಕಿ ಭಗವತಿದೈತಿ. ಆ ಮಾತು ಸರಿ ಅಂತನ್ನೋ ಮಾತನ್ನು ನಮ್ಮ ಶಾಸ್ತ್ರಿಗಳು ಬಹಳ ಸುಂದರವಾಗಿ ಹೇಳಿದರು. ಇನ್ನು ಉದಯಲಿಂಗನ ಬಗ್ಗೆ ಹೇಳಿದರು, ಉದಯಲಿಂಗನ ಗ್ರಂಥ ಹೇಳಿದರು. ಉದಯಲಿಂಗನ ಗ್ರಂಥ ಹೇಳ್ಬೇಕಾದ್ರೆ ಇದ್ರೊಳಗೆ ನನ್ನ ವೈಯಕ್ತಿಕ ವಿಚಾರ ಸಂಬಂಧ ಇರಂಗಿಲ್ಲ. ಆ ಗ್ರಂಥದ ಬಗ್ಗೆ ಏನೇನು ಹೇಳ್ತಾರೆ ಯಾರು ಅನ್ನೋದು ಹೇಳ್ತೀನಿ. ಭಾಳ ಜನ ಸ್ವಾಮಿಗಳು ಹೇಳ್ಯಾರ, ಆದ್ರೆ ಒಬ್ಬರು ಸ್ವಾಮಿಗಳು ನನಗೆ ಪತ್ರ ಬರ್ದರು, ಇನ್ನೂ ಅದು ಪತ್ರ ಇದ್ದಿರ್ಬೇಕು. ಮಡಿಕೇಶ್ವರ ಬಿದಿರುಕುಂದಿ ಒಳಗಿದ್ರು ಅವ್ರು, ಈ ಕಪ್ಪತ್ ಗುಡ್ಡದಾಗ ಅದಾರ ಶಿವಕುಮಾರ ಸ್ವಾಮಿಗಳು ಅಂತೇಳಿ, ಭಾಳ ಅನುಭವಿಗಳು. ಒಂದು ಇಪ್ಪತ್ತು ಗ್ರಂಥ ಬರ್ದಾರ ಅವ್ರು. ಆ ಗ್ರಂಥಗಳೆಲ್ಲ ನನ್ನ ಕಡೆ ಅದಾವು. ಒಂದು ಇಪ್ಪತ್ತು ಗ್ರಂಥ ಬರೆದವರು ಒಂದು ಬೆಂಗಳೂರಿನ ನಮ್ಮ ಬಸಣ್ಣ ಐತೆ ನೋಡು, ಆ ತುಮಕೂರು ಮಠದಾಗ ಅವ್ರು ಭೇಟಿ ಆದ್ರೆ ಕಪ್ಪತ್ತಗುಡ್ಡ ಸ್ವಾಮಿಗಳು ಶಿವಕುಮಾರ ಸ್ವಾಮಿಗಳು ಅಂತೇಳಿ, ನೀನು ನಾನು ಬರೋದು. ಅವಾಗ ಆ ಗ್ರಂಥ ಕೊಟ್ಟೆ. ನೀವು ಅಂತೂ ಇಪ್ಪತ್ತು ಗ್ರಂಥ ಬರೆದಿರಿ, ನಮ್ಮ ಮಠದಾಗೆಲ್ಲ ನಿಮ್ಮ ಗ್ರಂಥ ಅದಾವ ಎಲ್ಲ ಯಾವಾಗ ಯಾವಾಗ ಓದ್ತಿರ್ತನು, ನಾನು ಒಂದು ಬರ್ದೀನಿ ತಗೋರಿ ಅಂತ ಕೊಟ್ಟೆ. ಅವು ಪುಣ್ಯಾತ್ಮ ಅವಾಗ ಕೊಟ್ಟು ನಾವು ಕಾರ್ನ ಈ ಕಡೆ ಬಂದೆವು. ಮುಂದೊಂದು ಎಂಟು ದಿವಸ ನಂತರ ಅವ್ರ ಪತ್ರ ಬಂತು. ಪತ್ರದೊಳಗೆ ಎಷ್ಟು ಅದ್ಭುತ ಬರೆದಿದ್ರು ಅವ್ರು ಸ್ವಾಮಿಗಳು. ಯಾರೂ ಇನ್ನೂ ಆ ಗ್ರಂಥದ ಬಗ್ಗೆ ನನಗೆ ಏನಪ್ಪಳ ನೀವು ಹೆಂಗೆ ಹೇಳ್ತೀರಿ ಹಂಗೆ ಹೇಳ. ಹೆಣ್ಮಕ್ಳು ಸಹಿತ ಭಾಳ ಮಂದಿ ಯಾರು ಓದ್ಯಾರ ನೋಡ, ಏನ್ರಪ್ಪ ಅವ್ರು ನಿಮ್ಮ ಪುಸ್ತಕ ಓದಿದ್ರೆ ಒಂದೇ ಸಲ ಸಾಕು ಅನ್ನಂಗಿಲ್ಲ, ಹತ್ತು ಸಲ ಓದ್ಬೇಕು ಅನ್ಸತ್ತೆ, ಹಾಗೆ ಬರ್ದಿರಿ ಅಂತ. ಅದೆಲ್ಲ ಅದ್ರೊಳಗೆ ನಂದು ಏನೂ ಇಲ್ಲ. ಬರೆಯವ ಸುರೇಶ, ಹೇಳ್ದವ ಸಂತು, ಬರೆಯವ ಸಂತು, ಹೇಳ್ದವ ಉದಯಲಿಂಗ, ಅದು ಬಿಟ್ಟು ಮತ್ತೆ ಏನೂ ಇಲ್ಲ.
ಅವು ಮಡಕೇಶ್ವರ ಬಿದರಕುಂದಿ ಸ್ವಾಮಿಗಳು ಕಪ್ಪತ್ ಗುಡದವ್ರು ಮುಂದೆ ಒಂದು ಎರಡು ದಿವಸ ಪುರಾಣ ಬಂದು ಇದನ್ನು ಬಂತು ಪತ್ರ. ಏನು ಬರೆದ್ರಪ್ಪ ಇವರು ನನ್ನ ಬಗ್ಗೆ ಅಂತೇಳಿ ನೋಡಿದೆ. ಅದ್ರೊಳಗೆ ಒಂದು ಸುಂದರವಾದ ಮಾತು ಬರೆದಿದ್ರು. ಅಪ್ಪಗಳ, ನಿಮ್ಮ ಪುರಾಣ ನಾ ಓದಿದೆ ಎಲ್ಲ ಚರಿತ್ರೆ, ಆ ಚರಿತ್ರೆ.